ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಒಂದು ವಿಷಯಕ್ಕೋಸ್ಕರ, ಮುಂದಿನ ಭವಿಷ್ಯಕ್ಕೋಸ್ಕರ ಸ್ವಲ್ಪ ಹಣವನ್ನು ಕೂಡಿಡಬೇಕೆಂದು ತುಂಬ ಪ್ರಯತ್ನ ಪಡ್ತಾ ಇದ್ದೀಯ. ಆ ಕೆಲಸಕ್ಕಾಗಿ ಯಾರನ್ನೂ ಕೇಳಬಾರದು, ಅದು ನನ್ನಿಂದಲೇ ಆಗಬೇಕೆನ್ನುವ ಮಹತ್ವವಾದ ಒಂದು ಆಕಾಂಕ್ಷೆ ನಿನ್ನ ಹತ್ರ ಇದೆ. ಅದಕ್ಕೆ ನಾನು ಸಹಾಯ ಮಾಡುತ್ತೇನೆ ಕಂದ, ನೀನು ಚಿಂತೆ ಮಾಡಬೇಡ. ಹೇಗಾದರೂ ಸರಿ ನಿನಗೆ ಬರಬೇಕಾದ ದುಡ್ಡು ಖಂಡಿತವಾಗ್ಲೂ ಬರುತ್ತದೆ. ನ್ಯಾಯಬದ್ಧವಾಗಿ ದುಡ್ದಂಥ ದುಡ್ಡು ನಿನಗೆ ತಲುಪೇ ತಲುಪುತ್ತದೆ. ಆ ಕೆಲಸಕ್ಕಾಗಿ ನೀನು ಯಾರನ್ನೂ ಅವಲಂಬಿಸುವಂಥ ಅವಶ್ಯಕತೆ ಇಲ್ಲ. ಮೂರು ಕಾರ್ಯ ನಿನ್ನಿಂದ, ನೀನು ಪ್ರಾಮಾಣಿಕವಾಗಿ ದುಡ್ದದ್ದಂಥ ದುಡ್ಡಿನಿಂದಲೇ ಆಗುತ್ತದೆ. ಚಿಂತೆ ಮಾಡಬೇಡ, ನಾನಿದ್ದೇನೆ, ನೋಡಿಕೊಳ್ಳುತ್ತೇನೆ. ಇನ್ನೂ ಸಮಯ ತುಂಬ ಇದೆ, ನಿನ್ನಿಂದ ಅಷ್ಟು ಹಣ ಶೇಖರಣೆ ಮಾಡಲು ಸಾಧ್ಯ ಇದೆ. ಹೆದರಬೇಡ, ಖಂಡಿತವಾಗಲೂ ಸಾಧ್ಯ ಇದೆ. ಚಿಂತೆಯೂ ಮಾಡಬೇಡ. ನೋಡು ನೋಡುತ್ತಿದ್ದಂಗೆ ಎಲ್ಲವೂ ನಿನ್ನ ಹತ್ರ ಬಂದು ಸೇರುತ್ತದೆ. ಆ ಭರವಸೆ ನನಗೂ ಇದೆ ಕಂದ, ಚಿಂತೆ ಮಾಡಬೇಡ. ಹಾಗೆಯೇ ಮೊದಲು ನೀನು ಗಟ್ಟಿಯಾಗು. ಯಾವ ರೀತಿ ಗಟ್ಟಿ? ಈ ಮೂರನ್ನು ಮಾತ್ರ ನೀನು ನಿನ್ನಲ್ಲಿ ಅಳವಡಿಸಿಕೊಂಡ್ರೆ ಮಾತ್ರ ಭವಿಷ್ಯದಲ್ಲಿ ಉತ್ತಮವಾಗಿರಲು ಸಾಧ್ಯ. ಒಂದು, ಆರೋಗ್ಯ. ನಿನ್ನ ಆರೋಗ್ಯ ತುಂಬ ಚೆನ್ನಾಗಿದ್ದರೆ ಅದರಂಥ ಸಂಪತ್ತು ಬೇರೆ ಯಾವುದೂ ಇಲ್ಲ. ಹಾಗೆಯೇ ಆರ್ಥಿಕ ಸಮಸ್ಯೆಯಿಂದ ನೀನು ಬಲಶಾಲಿಯಾಗಬೇಕು. ಇವತ್ತು 100 ರೂಪಾಯಿ ದುಡಿದಿದ್ಯಾ ಅಂದ ಮೇಲೆ 50 ರೂಪಾಯಿ ನನ್ನದಲ್ಲ, ಮುಂದಿನ ಭವಿಷ್ಯಕ್ಕೋಸ್ಕರ ಅಂತ ತೆಗೆದಿಟ್ಟು ಬಾಳ್ವೆ ಮಾಡಿದರೆ ಮಾತ್ರ ನೀನು ನಾಲ್ಕು ಕಾಸು ಕಾಣುತ್ತೀಯ. ಹಾಗೆಯೇ ಬಂದಂಥ ಅವಕಾಶಗಳನ್ನು ಎಂದಿಗೂ ತಪ್ಪಿಸಿಕೊಳ್ಳಬೇಡ. ಬಂದಂಥ ಅವಕಾಶಗಳನ್ನು ತಪ್ಪಿಸಿಕೊಂಡ್ರೆ ನಿನ್ನ ಭವಿಷ್ಯದಲ್ಲಿ ತುಂಬ ನೋವನ್ನು ಅನುಭವಿಸುತ್ತೀಯ. ಈಗಾಗಲೇ ಅವಕಾಶಗಳು ಸಿಕ್ಕಾಗಿದೆ. ಅವಕಾಶಗಳು ಸಿಕ್ಕಾಗಲೇ ಅದರ ಉಪಯೋಗವನ್ನು ಮಾಡಿಕೊ. ನಾನು ನಿನ್ನ ಜೊತೆಗೆ ಯಾವತ್ತೂ ಇದ್ದೇನೆ, ನಿನಗೆ ಶಕ್ತಿಯಾಗಿ, ಯುಕ್ತಿಯಾಗಿ, ನಿನಗೆ ಧೈರ್ಯ ಕೊಡುವಂತನಾಗಿ, ತಂದೆಯಾಗಿ ನಾನು ನಿನಗೆ ಧೈರ್ಯ ಕೊಡಲಿದ್ದೇನೆ, ಕೈ ಹಿಡಿದು ನಡೆಸಲಿದ್ದೇನೆ. ತಾಯಿಯಾಗಿ ನೀನು ಬಿದ್ದಾಗ, ನಿನ್ನಲ್ಲಿ ಪ್ರೀತಿ ಸತ್ತು ಹೋದಾಗ ಪ್ರೀತಿ ಮಡಿಲಾಗಿ ನಾನು ಬಂದು ಸೇರ್ತಾ ಇದ್ದೇನೆ. ಸ್ನೇಹಿತನಾಗಿ ನಿನ್ನನ್ನು ಭುಜಕ್ಕೆ ಭುಜ ಕೊಟ್ಟು ನಿಲ್ಲುವಂತನಾಗಿದ್ದೇನೆ. ಹೆದರಬೇಡ ಕಂದ. ನಿನ್ನ ಈ ಮೂರು ಆಸೆ, ಮೂರು ಉದ್ದೇಶಗಳು ಖಂಡಿತವಾಗ್ಲೂ ನೆರವೇರುತ್ತವೆ. ಯಾಕೆಂದರೆ ಅವು ಧರ್ಮಬದ್ಧವಾಗಿವೆ. ಒಬ್ಬ ಮಗನಾಗಿ ಮಗಳಾಗಿ ಕರ್ತವ್ಯ ಮಾಡಲು ನಿನ್ನಿಂದ ಏನು ಸಾಧ್ಯವೋ ಅದನ್ನು ಮಾಡಲು ನಿಂತಿದ್ದೀಯ. ಮಾಡು, ನಾನು ನಿನ್ನ ಜೊತೆಗಿದ್ದೇನೆ, ಸದಾಕಾಲ ಜೊತೆಗಿದ್ದೇನೆ. ಎಳ್ಳಷ್ಟು ಹೆದರಬೇಡ. ಎಲ್ಲದಕ್ಕೂ ಒಂದೊಂದು ಸಮಯ ಅಂತಿದೆ. ಆ ಸಮಯಕ್ಕೆ ಸರಿಯಾಗಿ ನೀನು ಬುದ್ಧಿ ಉಪಯೋಗ ಮಾಡಿಕೊ. ಸಮಯಕ್ಕೆ ಸರಿಯಾಗಿ ಯಾವ ನಿರ್ಧಾರ ತೆಗೆದುಕೊಳ್ಳಬೇಕು ಅದನ್ನು ತೆಗೆದುಕೋ. ಆ ಸಮಯಕ್ಕೆ ಗಟ್ಟಿ ನಿರ್ಧಾರ ತೆಗೆದುಕೊಂಡ್ರೆ.